ಮಾಡಿ ಕೊಡೋವರೆಗೆ ತಿಂಗಳಿಗೆ 10,000 ರೂಪಾಯಿ ರೆಂಟ್ ಕೊಟ್ಟೆ ಬಾಡಿಗೆನ ಅವರಿಗೆ. ಹೇಳ್ತಾ ಹೋದರೆ ಹಲವಾರು ವಿಷಯಗಳನ್ನು ನಾನು ಹೇಳಬಲ್ಲೆ. ನಾನು ಯಾವ ರೀತಿ ಕೆಲಸ ನಿರ್ವಹಿಸಿದ್ರೆ ಈ ಸರ್ಕಾರದಲ್ಲಿ ವಿರೋಧ ಪಕ್ಷಗಳು ನಾವೇನಾದ್ರು ಚರ್ಚೆ ಮಾಡಿದ್ರೆ ನೀವೇನು ಮಾಡಿದ್ದೀರಿ ಅಂತಾರೆ, ನಿಮ್ಮ ಕಾಲದಲ್ಲಿ ಏನಾಯಿತು ಅಂತ ಹೇಳ್ತೀರಿ. ಅದರ ಹಿನ್ನೆಲೆಯಲ್ಲಿ ನಾನು ಉದಾಹರಣೆ ಕೊಟ್ಟೆ, ನನ್ನ ಜವಾಬ್ದಾರಿ ಯಾವ ರೀತಿ ನಿರ್ವಹಿಸಿದ್ದೇನೆ ಅಂತ ಹೇಳಿ. ನಾನು ರಾಜ್ಯ ಸರ್ಕಾರಕ್ಕೆ ಒಂದು ಕಿವಿ ಮಾತು ಹೇಳಲಿಕ್ಕೆ ಬಯಸ್ತೀನಿ. ಪದೇ ಪದೇ ನೀವು ಕೇಂದ್ರ ಸರ್ಕಾರದ ಜೊತೆ ಘರ್ಷಣೆಗೆ ಹೋಗಬೇಡಿ. ಘರ್ಷಣೆಗೆ ಹೋಗೋದ್ರಿಂದ ಏನೂ ಸಿಗೋದಿಲ್ಲ. ವಿಶ್ವಾಸದಲ್ಲಿ ಹೌದು, ಹಲವಾರು ವಿಷಯದಲ್ಲಿ ನಾನಿವತ್ತು ಕೇಂದ್ರದಲ್ಲಿ ಮಂತ್ರಿ ಇರ್ಬೋದು, ನನಗೆ ಗೊತ್ತಿದೆ ಕೆಲವು ವಿಷಯಗಳು, ನಾನು ಮಾತಾಡೋದಿಲ್ಲ. ಆದರೆ ನಾನು ಒಂದು ಮಾತು ಹೇಳ್ತೀನಿ, ಕೇಂದ್ರ ಸರ್ಕಾರದಿಂದ ನನಗೆ ನರೇಂದ್ರ ಮೋದಿಯವರು ಗೌರವಾನ್ವಿತ ಪ್ರಧಾನಮಂತ್ರಿಗಳೇನಿದ್ದಾರೆ ಅವ್ರ ಮೇಲೆ ವಿಶ್ವಾಸವೂ ಇದೆ, ನಂಬಿಕೆಯೂ ಇದೆ. ನೀವು ಸರಿಯಾದ ರೀತಿಯಲ್ಲಿ ಬಂದು ಒಂದು ವಿಶ್ವಾಸದಲ್ಲಿ ನೀವು ಅಲ್ಲಾಗಿರ್ತಕ್ಕಂಥ ಅನಾಹುತಗಳ ಬಗ್ಗೆ ನೆರವು ನೀಡಿ ಅಂತಕ್ಕಂಥದ್ದು ಒಂದು, ಅದಕ್ಕೂ ಒಂದು ಸೌಜನ್ಯ ಅನ್ನೋದಿದೆ. ಅದರ ಮುಖಾಂತರ ನೀವು ಚರ್ಚೆ ಮಾಡಬೇಕು. ನೀವು ಅಲ್ಲಿ ಬೆಂಗಳೂರಿನಲ್ಲಿ ಕೂತ್ಕೊಂಡು ಮಾಧ್ಯಮದ ಸ್ನೇಹಿತರ ಮುಂದೆ ನಮ್ಗೆ ಹಂಗಾಗಿ ಹಾಗಾಗಿದೆ, ಹೀಗಾಗಿದೆ, ನಮ್ಗೆ ಅನ್ಯಾಯ, ಇದು ಎಷ್ಟು ದಿವಸ ಹೇಳ್ತೀರಿ? ನಾನು 2 ಬಾರಿ ಮುಖ್ಯಮಂತ್ರಿ ಇದ್ದೆ. ಮೊದಲನೇ ಬಾರಿ ನಾನು BJP ಜೊತೆ ಮುಖ್ಯಮಂತ್ರಿ ಆದೆ. ಅವತ್ತು ಕಾಂಗ್ರೆಸ್ ಸರ್ಕಾರ ದೆಹಲಿನಲ್ಲಿ UPA ಸರ್ಕಾರ, ಮನಮೋಹನ್ ಸಿಂಗ್ ಅವರು. ಅವತ್ತು ಹಲವಾರು ಸಮಸ್ಯೆಗಳಿತ್ತು. ನಾನು ಎಂದೂ ಸಹ ಕೇಂದ್ರ ಸರ್ಕಾರದ ಜೊತೆ ಘರ್ಷಣೆಗೆ ಹೋಗಲಿಲ್ಲ. ಅವತ್ತು ಸಹ ನಾನು BJP ಜೊತೆ ಸರ್ಕಾರ ಮಾಡಿದಾಗಲೂ ರಾಜ್ಯದಲ್ಲಿ ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಿದ್ದಾರೆ ಕೇಂದ್ರ ಸರ್ಕಾರ. ಅವತ್ತು ಕಾಂಗ್ರೆಸ್ ಸರ್ಕಾರ ಇದ್ದರು ಮನಮೋಹನ್ ಸಿಂಗ್ ಅವರ ನೇತೃತ್ವದಲ್ಲಿ. ನಂತರ ಎರಡನೇ ಬಾರಿ ನಾನು ಮುಖ್ಯಮಂತ್ರಿ ಆದಾಗ ಇಲ್ಲಿ BJP ಸರ್ಕಾರ ಕಾಂಗ್ರೆಸ್ ಜೊತೆ ಸರ್ಕಾರ ಮಾಡಿದ್ದೆ. ಆಗಲೂ ಸಹ ನರೇಂದ್ರ ಮೋದಿಯವರು ಯಾವೊಂದು ಕೊಡಗಿನಲ್ಲಾದಂಥ ಅನಾಹುತಕ್ಕೆ ಮರುಕ್ಷಣ ನನಗೆ ದೂರವಾಣಿ ಮುಖಾಂತರ ಕರೆ ಮಾಡ್ತಾರೆ, ನಮ್ಮಿಂದ ಏನಾಗಬೇಕು, ಏನು ಸಮಸ್ಯೆ ಇಲ್ವಲ್ಲ, ಕಂಟ್ರೋಲ್ನಲ್ಲಿ ಇದೆಯಲ್ಲ, ಅವ್ರು ಮಾತನಾಡ್ತಾರೆ ಪ್ರಧಾನಮಂತ್ರಿಗಳು. ಈ ಬಾಂಧವ್ಯವನ್ನು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಉಳಿಸ್ಕೊಂಡು ಹೋಗ್ತಕ್ಕಂಥದ್ದು ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಮ್ಮ ಧರ್ಮ ಅನ್ನೋದು ನನ್ನ ಅಭಿಪ್ರಾಯ. ಈಗಲೂ ಹೇಳ್ತೇನೆ, ಆ ನಿಮ್ಮ ಒರಟು ಮಾತುಗಳನ್ನು ಬಿಟ್ಟು ಇಲ್ಲಿವರೆಗೆ ಯಾರಾದರೂ ಒಬ್ಬ ರಾಜ್ಯದ ಮಂತ್ರಿ ಕೇಂದ್ರ ಸರ್ಕಾರದ ಸಚಿವರನ್ನ ಯಾರಾದರೂ ಭೇಟಿ ಮಾಡಿದ್ದೀರಾ ಇಷ್ಟೆಲ್ಲ ಸಮಸ್ಯೆ ಆಗಿದೆ ಅಂತೇಳಿ? ಇಷ್ಟೆಲ್ಲ ಅನಾಹುತಗಳಾದರೂ ಒಂದು ಕೇಂದ್ರ ಸರ್ಕಾರದಿಂದ ನಿಯೋಗ ಕಳಿಸಿ ಇವತ್ತು ಏನಾಗಿರತಕ್ಕಂಥ ಡ್ಯಾಮೇಜ್ಗಳನ್ನು ವರದಿ ತೆಗೆದುಕೊಳ್ಳಿಕ್ಕೆ ಅಂತಕ್ಕಂಥದ್ದು ಏನಾದ್ರು ಒಂದು ಮನವಿನಾದರೂ ಕೊಟ್ಟಿದ್ದೀರಾ ಕೇಂದ್ರ ಸರ್ಕಾರಕ್ಕೆ? ಇವತ್ತು ರಾಜ್ಯದಲ್ಲಿ ಅದೆಂಥದೋ ಜಾತಿ ಗಣತಿಯಂತೆ, ಮತ್ತಿನ್ಯಾವುದೋ ಬೇಕಿಲ್ಲದೆ ಇರತಕ್ಕಂಥ ವಿಷಯಗಳು, ಹಲವಾರು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೇವೆ. ಆ ಸಮಸ್ಯೆಗಳಿಗೆ ಪರಿಹಾರ ಇಲ್ಲ, ಮತ್ತಿನ್ಯಾವುದೋ ಒಂದು ಸಮಸ್ಯೆ ಹುಟ್ಟಾಕತ್ತಾ ಇದ್ದೀರಿ. ಕಳೆದ 2.5 ವರ್ಷದಿಂದ ಬರೀ ಅದು ಯಾವುದೋ ಮುಖ್ಯಮಂತ್ರಿಯ ಗಾದಿಯ ವಿಷಯದಲ್ಲೇ ನಿಮ್ಮ ಕಾಲವನ್ನು ವ್ಯರ್ಥ ಮಾಡ್ಕೊಂಡಿದ್ದೀರಿ. ಅದರ ಬಗ್ಗೆನೇ ಚರ್ಚೆ ಮಾಡ್ಕೊಂಡು ಜನಸಾಮಾನ್ಯರ ಸಮಸ್ಯೆಗಳ ಬಗ್ಗೆ ಏನೋ 2,000 ರೂಪಾಯಿ ಕೊಟ್ಟ ತಕ್ಷಣ ಏನವರ ಕುಟುಂಬಗಳು ಏನು ನೆಮ್ಮದಿಯಿಂದ ಬದುಕಲಿಕ್ಕೆ ಸಾಧ್ಯವಾ? ನಾನು ಭಾಳ ಹತ್ತಿರದಿಂದ ಜನಗಳು ನೋಡಿದ್ದೇನೆ, ಏನು ಪರಿಸ್ಥಿತಿಗಳಿದೆ ಅಂತೇಳಿ. ಇಂಥ ಒಂದು ಅತ್ಯಂತ ಕ್ಲಿಷ್ಟಕರವಾದ ಪರಿಸ್ಥಿತಿ ಕರ್ನಾಟಕದಲ್ಲಿ ಇವತ್ತಿನ ದಿನ ನನ್ನ ಅಭಿಪ್ರಾಯದಲ್ಲಿ. ಒಂದು ಕಡೆ ಬೆಂಗಳೂರು, ನೆನ್ನೆ ದಿನ ಒಂದು ಹೆಣ್ಣುಮಗಳು, BCom ಓದ್ತಾ ಇದ್ದಂಥ ಹೆಣ್ಣುಮಗಳು ಕಾಲೇಜಿಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಆ ರಸ್ತೆಗಳ ಗುಂಡಿ ಬಗ್ಗೆ ಏನು ದೊಡ್ಡ ಚರ್ಚೆಗಳು ನಡೀತಾ ಇದೆ, ಆ ಗುಂಡಿ ಅವಾಯ್ಡ್ ಮಾಡಲಿಕ್ಕೆ ಹೋಗಿ ಇವತ್ತು ಪ್ರಾಣ ಕಳ್ಕೊಂಡಿದ್ದಾಳೆ. ಇನ್ನು ಎಷ್ಟು ಇಂಥ ಒಂದು ಪ್ರಕರಣಗಳಾಗಬೇಕು? ಮುಖ್ಯಮಂತ್ರಿಗಳೇ ಹೋದರು ಬೆಂಗಳೂರು ನಗರದ ನಗರ ಪ್ರದಕ್ಷಿಣೆ ಅಂತೇಳಿ ಉಸ್ತುವಾರಿ ಸಚಿವರನ್ನ ಬಿಟ್ಟು ಬೆಂಗಳೂರಿನ ಉಸ್ತುವಾರಿ ಸಚಿವರು ಇನ್ನೂ ಬೇರೆ ಬೇರೆ ವಿಷಯದಲ್ಲಿ ಭಾಳ ಬ್ಯುಸಿ ಇದ್ದಾರೆ ಅವರು. ಅವ್ರನ್ನ ಬಿಟ್ಟೆ ಪಾಪ ಮುಖ್ಯಮಂತ್ರಿಗಳೇ ಹೋದರು. ಮುಖ್ಯಮಂತ್ರಿಗಳು ಹೋದಾಗ ಯಾವೊಂದು ಆ ರಸ್ತೆ ಗುಂಡಿ ಮುಚ್ಚತಕ್ಕಂಥ ಕೆಲಸ ಮಾಡಿದ್ದಾರೆ, ನೋಡ್ಕೊಂಡು ಹೋದರು. ಅವ್ರು ನೋಡ್ಕೊಂಡು ಅಲ್ಲಿ ಹೋಗ್ತಿದ್ದಂಗೆ ಹಿಂದ್ಗಡೆ ಆ ರಸ್ತೆಗಳು ಕಿತ್ಕೊಂಡು ಹೋಗ್ತಕ್ಕಂಥ ದೃಶ್ಯ ನಿಮ್ಗೆ ತೋರಿಸ್ಕೊಂಡಿದ್ದೀರಿ. ನಾನಿದು ಹೇಳ್ತಾ ಇಲ್ಲ. ಈಗ ತಾನೇ ಹಾಕಿದ್ರು ನೋಡಿ ಯಾವ ಮಟ್ಟದ ಗುಣಾತ್ಮಕವಂತರ ಗುಂಡಿ ಮುಚ್ಚಿದ್ದಾರೆ ಅಂತೇಳಿ ನೀವೇ ಕ್ಯಾಮ್ರಾ ಹಿಡ್ಕೊಂಡು ಕೈನಲ್ಲಿ ಎತ್ತುತ್ತಾ ಇದ್ದೀರಿ ಹಾಕಿಟ್ಟಾರನ್ನ. ಮುಖ್ಯಮಂತ್ರಿಗಳಿಗೆ ಕೇಳ್ತೀನಿ, ಇದೊಂದು ಆಡಳಿತನ? ಅಧಿಕಾರಿಗಳಿಗೆ ಏನಾದರೂ ಭಯಭಕ್ತಿ ಇದೆಯಾ? ಯಾವುದೋ ಒಂದು ಸಭೆ ಕರೆದುಬಿಟ್ಟು ಗರಂ ಆದರು, ಗರಮಾಗಿ ಏನಾಗಿದೆ? ಬೈಯೋದ್ರಿಂದ ಕೆಲಸ ಆಗಲ್ಲ, ಇದು ನಡೀತಾ ಇರ್ತಕ್ಕಂಥದ್ದು. ಇನ್ನು ನೀವು ಇವತ್ತು ಉತ್ತರ ಕರ್ನಾಟಕದಲ್ಲಿ ಹೌದಪ್ಪ ಯಾವುದೋ ಗಂಜಿ ಕೇಂದ್ರ ತೆಗೆದಿದ್ದೀರಿ, ಒಂದೆರಡು ದಿವಸ 3 ದಿವಸ ಊಟ ಹಾಕ್ತೀರಿ, ಕಳಿಸ್ತೀರಿ. ಅವ್ರ ಖಾಲಿ ಕೈಲಿ ಆ ಮನೆಗಳಿಗೆ ಹೋದರೆ ಮನೆಯಲ್ಲಿ ಅವ್ರಿಗೆ ತಿನ್ನಲಿಕ್ಕೇನಿಲ್ಲ, ಅವ್ರಿಗೆ ಏನಾದರೂ ಪರಿಹಾರ ಕೊಡ್ತಕ್ಕಂಥ ಮುಂದಾಲೋಚನೆ ಮಾಡಿದ್ದೀರಾ? ಅವರಿಗೆ ಅಲ್ಲಿಂದ ಗಂಜಿ ಕೇಂದ್ರದಿಂದ ಮನೆಗೆ ಹೋಗಬೇಕಾದ್ರೆ ಖಾಲಿ ಕೈಲಿ ಹೋಗಿ ಅವ್ರು ಏನು ಮಾಡ್ತಾರೆ?
ಇನ್ನು ಕೆಲವರು ಅಂಗಡಿ ಮಾಲೀಕರುಗಳು ಅವ್ರ ಅಂಗಡಿಗಳಲ್ಲೂ ನೀರು ನುಗ್ಗಿ ಅವ್ರೇನು ಕಷ್ಟಪಟ್ಟು ಸಾಲ ಸೋಲವ ಮಾಡಿ ದವಸ ಧಾನ್ಯ ತಂದು ಹಾಕೊಂಡಿದ್ರು, ಅದು ಎಲ್ಲ ಇವತ್ತು ನೀರಿನಲ್ಲಿ ಕೊಚ್ಕೊಂಡು ಹೋಗಿದೆ. ಅವ್ರ ಪರಿಸ್ಥಿತಿ ಏನು? ಅವ್ರಿಗೇನು ಕೊಡಬೇಕು ಅಂತ ಇದ್ದೀರಿ ಆರ್ಥಿಕ ನೆರವನ್ನು? ಇವತ್ತು ಉದಾಹರಣೆಗೆ ನಾನು ಪಕ್ಕದ ರಾಜ್ಯನ ಹೊಗಳಬೇಕು ಅಂತ ಹೇಳ್ತಾ ಇಲ್ಲ. ಇದು ಆ ಪಕ್ಕದ ರಾಜ್ಯದಲ್ಲಿ ಯಾವ ರೀತಿ ಇವತ್ತು ಕ್ರಮ ತೆಗೆದುಕೊಂಡಿದ್ದಾರೆ. ಅಲ್ಲಿ ಈರುಳ್ಳಿ ಬೆಳೆ ನಾಶ ಆಗಿದ್ದಕ್ಕೆ ಮರುಕ್ಷಣ ಸಮಯ ವ್ಯರ್ಥ ಮಾಡಲಿಲ್ಲ. ಹೆಕ್ಟರ್ಗೆ 50,000 ರೂಪಾಯಿ ಘೋಷಣೆ ಮಾಡಿದ್ರು ಆಂಧ್ರದಲ್ಲಿ. ಯಾಕೆ ನಾನು ಅದು ಹೇಳೋಕೆ ಹೋದರೆ ಮತ್ತೆ ಅದಕ್ಕೆ ಇನ್ನೇನೋ ರಾಜಕೀಯದ ಬಣ್ಣ ಕಟ್ಟಿಬಿಡ್ತಾರೆ. ನಮ್ಮ ಕಣ್ಣು ಮುಂದೆ ಇರ್ತಕ್ಕಂಥದ್ದು ಹೇಳ್ತಾ ಇದ್ದೀನಿ. ಅವ್ರು ಮಾಡಿರ್ತಕ್ಕಂಥ ಕೆಲಸ ಹಲವಾರು ಕ್ರಮ ತೆಗೆದುಕೊಂಡಿದ್ದಾರೆ. ಮುಖ್ಯಮಂತ್ರಿಗಳ ಕಚೇರಿಯಿಂದ ಪ್ರಾರಂಭ ಆಗಿ ಅಧಿಕಾರಿಗಳ ಮಟ್ಟದವರೆಗೆ ಕೆಲವು ಜವಾಬ್ದಾರಿಯನ್ನು ನಿರ್ವಹಣೆ ಮಾಡಲಿಕ್ಕೆ ಅವರುಗಳಿಗೆ ಪವರ್ ಕೊಟ್ಟು ಯಾವ್ಯಾವ ರೀತಿಯಲ್ಲಿ ಅಲ್ಲಿ ಕ್ರಮ ತೆಗೆದುಕೊಂಡಿದ್ದಾರೆ, ಒಂದು ದೊಡ್ಡ ಮಾಹಿತಿಯೇ ಇದೆ ನಾನು ಗಮನಿಸಿರ್ತಕ್ಕಂಥದ್ದು. ನಿಮಗೇನಾಗಿದೆ? ನಾನು ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತ ಹೇಳಲ್ಲ, ಖಜಾನೆ ಖಾಲಿ ಮಾಡಿದ್ದೀರಿ, ಅದೆಂಥದ್ದು ಗ್ಯಾರಂಟಿ ಸ್ಕೀಮ್ ಕೊಟ್ಟು ದುಡ್ಡಿಲ್ಲದೆ ಅದಕ್ಕೋಸ್ಕರ ಈ ಥರ ಇದ್ದೀರಿ ಅಂತ ನಾನು ಹೇಳಲ್ಲ. ಇವತ್ತು ಇದನ್ನು ದಸರಾ ಫೆಸ್ಟಿವಲ್ ಅಂತ ಹೇಳಿ 17 ರೂಪಾಯಿ 18 ರೂಪಾಯಿ ಜಾಸ್ತಿ ಮಾಡವ್ರೆ ಅಂತೇಳಿ ಈವನ್ KSRTC ಬಸ್ನವರು ಖಾಸಗಿ ಬಸ್ ಮಾಲೀಕರಿಗೆ ಜೊತೆ ಕಾಂಪಿಟೇಷನ್ ಹೊರಟವ್ರೆ ಮೈಸೂರಿನಲ್ಲಿ. ದಾವಣಗೆರೆಯಿಂದಲೂ ಇವತ್ತೇನೋ ಬರ್ತಾಯಿತ್ತು ಟಿವಿನಲ್ಲಿ, ದಾವಣಗೆರೆಯಿಂದಲೂ ರೇಟ್ ಜಾಸ್ತಿ ಮಾಡವ್ರೆ ಮೈಸೂರಿಗೆ ಅಂತ. ಇಷ್ಟೆಲ್ಲ ಮಾಡ್ಕೊಂಡು ಇವತ್ತು ರೈತರಿಗೆ ನೀವು ಈ ಮಟ್ಟಕ್ಕಿನ್ನೂ ತೀರ್ಮಾನ ಮಾಡದೆ ಎಷ್ಟು ಜನ ಮಂತ್ರಿಗಳು ಇವತ್ತು ನೀವು ಹೋಗಿದ್ದೀರಿ? ಒಂದು 2-3 ಜನ ಹೋಗಿರೋದು ಬಿಟ್ಟರೆ ಮೊದಲೇ ಹೇಳಿದಾಗೆ ಯಾರೂ ಇದ್ರ ಬಗ್ಗೆ ಚಿಂತನೆ ಇಲ್ಲ. ಇದು ಸರ್ಕಾರ ಅಂತ ಕರೀತೀರಾ ಸಿದ್ದರಾಮಯ್ಯನವರೇ? ಮಾತೆತ್ತಿದರೆ BJPನ ಬೈತೀರಿ. ನಿಮ್ಮ ಕಾಲದಲ್ಲಿ ಏನು ಮಾಡಿದಿರಿ? ನಿಮಗೆ ಎಲ್ಲ ಪದ ಬಳಕೆಗಳು ಮಾಡಿರೋದು ನೋಡಿದ್ದೀನಿ ನಾನು, ಅದೆಲ್ಲ ಸುದೀರ್ಘವಾಗಿ ಹೇಳೋಕ್ಕೆ ಹೋಗಲ್ಲ. ಇಲ್ಲಿ ಪ್ರಶ್ನೆ, ಇಲ್ಲಿ BJP ಪ್ರಶ್ನೆನೂ ಅಲ್ಲ, ಕಾಂಗ್ರೆಸ್ದು ಅಲ್ಲ, ಜನತಾದಳದ್ದು ಅಲ್ಲ, ರಾಜ್ಯದ ಜನತೆಯ ಪ್ರಶ್ನೆ ಇದು, ರಾಜ್ಯದ ರೈತರ ಬದುಕಿನ ಪ್ರಶ್ನೆ ಇದು. ತುಂಬ ಕೆಟ್ಟ ಪರಿಸ್ಥಿತಿಲಿದ್ದಾರೆ ಇವತ್ತು ಹೈದರಾಬಾದ್ ಕರ್ನಾಟಕದಲ್ಲಿ. ನಿಮ್ಮ ಜವಾಬ್ದಾರಿ ಇದೆ. ಖರ್ಗೆ ಅವರು ಪಾಪ ಹೇಳ್ತಾರೆ, ನನಗೆ ಸಿಂಗಾಪುರ ಬೇಡ, ಮೈಸೂರು ಬೆಂಗಳೂರು ಡೆವಲಪ್ಮೆಂಟ್ ಹೆಂಗಾಗಿದೆ ಆ ಥರ ಮಾಡಿಕೊಡಿ ಅಂತೇಳಿ. ಅವ್ರ ಮಗನೇ ಮಂತ್ರಿ ಇದ್ದಾರೆ, ಅವರು 40 ವರ್ಷ ಮಂತ್ರಿಗಳಿದ್ದರು. ಇವತ್ತು ರಾಜ್ಯದಲ್ಲಿ ಕಳೆದ 10 ವರ್ಷಗಳಿಂದ ನೋಡ್ತಾ ಇದ್ದೇವೆ. ಕಳೆದ 10 ವರ್ಷಗಳಿಂದ ಪ್ರತಿ ಮಳೆಗಾಲದಲ್ಲಿ ಬೆಳಗಾವಿ ಇರ್ಬೋದು, ಹಲವಾರು ಬಿಜಾಪುರ ಇರ್ಬೋದು, ಈ ಪ್ರದೇಶಗಳಲ್ಲಿ ಈ ನೀರಿನ ಒಂದು ಜಲ ಹೊರತಾಗ್ತಕ್ಕಂಥದ್ದೇನಿದೆ 10 ವರ್ಷದಿಂದ ನೋಡ್ತಾ ಇದ್ದೀವಿ. ಇದಕ್ಕೇನಾದರೂ ಒಂದು ನೀವು ಪೂರ್ವ ಸಿದ್ಧತೆಗಳನ್ನು ಮಾಡ್ತಕ್ಕಂಥದ್ದಕ್ಕೆ ಈ ಕ್ಷಣದವರೆಗೆ ಏನಾದರೂ ತೀರ್ಮಾನಗಳು ಮಾಡ್ಕೊಂಡ್ರ? ಯಾವುದೂ ಇಲ್ಲ. ಬರೀ ಕುರ್ಚಿ ಉಳಿಸ್ಕೊಳ್ಳೋದು ಹೇಗೆ, ಅವ್ರ ಮೇಲೆ ಇವ್ರ ಮೇಲೆ ಗುಂಪುಗಳ ಬಗ್ಗೆ ಚರ್ಚೆ ಮಾಡೋದು, ಇದರಲ್ಲೇ ನೀವು ಕಾಲ ಕಳ್ಕೊಂಡು 2.5 ವರ್ಷ ಆಗಿದೆ. ಚೆಲ್ಲಾಟ ಆಡಬೇಡಿ ಜನಗಳ ಜೊತೆಯಲ್ಲಿ. ಒಂದು ಕಾಲದಲ್ಲಿ ಆ BJP ಸರ್ಕಾರವೇ ಇದ್ದಾಗ 10,000 ರೂಪಾಯಿ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಇತ್ತು ಕೃಷಿ ಇಲಾಖೆಯಲ್ಲಿ. ನಾನು 18ರಲ್ಲಿ ಮುಖ್ಯಮಂತ್ರಿ ಆದಾಗ ಭತ್ತ ಬೆಳಿಬೇಕು ಅಂತೇಳಿ ರೈತರಿಗೆ 7,500 ಸಹಾಯಧನ ಅಂತ ಕೊಟ್ಟಿದ್ದೆ, ಪ್ರೋತ್ಸಾಹಧನ ಅಂತ ಹೇಳಿ. ಅವೆಲ್ಲ ನಿಲ್ಲಿಸಿದ್ರೆ ರೈತ ಎಷ್ಟು ಸಾಲ ಮಾಡ್ಕೊಂಡು ಇವತ್ತು ಬೆಳೆ ಬೆಳೀಲಿಕ್ಕೆ ಸಾಧ್ಯ? 10 ಲಕ್ಷ ರೂಪಾಯಿ ಅವರಿಗೆ, ರೈತರಿಗೆ ಬಡ್ಡಿ ರಹಿತ ಕೊಡ್ತೀವಿ, 3% ಕೊಡ್ತೀವಿ ಅಂತ ಹೇಳಿದಿರಿ. ಈ ರಾಜ್ಯದಲ್ಲಿ ಕೃಷಿಕನಿಗೆ, ನಿಜವಾದ ಕೃಷಿ ಮಾಡೋನಿಗೆ ಎಲ್ಲಿ 10 ಲಕ್ಷ ರೂಪಾಯಿ ನೀವು ಸಾಲ ಕೊಟ್ಟಿದ್ದೀರಿ ಫ್ರೀ, ಇಂಟ್ರೆಸ್ಟ್ ಫ್ರೀ, ಇಲ್ಲ 3%ಗೆ? ದಯವಿಟ್ಟು ಮಾಹಿತಿ ಇಟ್ಬಿಡಿ. ನಮ್ಮ ಕಾಲದಲ್ಲಿ ರೈತರಿಗೆ 35% ಸಾಲ ಕೊಡ್ತಾಯಿದ್ರು. ನಿನಗೇನಾದ್ರು ಕೋಆಪ್ರೇಟಿವ್ ಕನೆಕ್ಷನ್ ಇದೆ ಅಣ್ಣ ಶಿವಶಂಕರಿಗೆ? 35% ರೈತರಿಗೆ ಸಾಲ ಕೊಡ, ಶಿವಶಂಕರ್ ನಮ್ಮ ದಾವಣಗೆರೆ 35% ಲೋನ್ ಕೊಡ್ತಾಯಿದ್ದು. ಈಗ ಎಷ್ಟು ಪರ್ಸೆಂಟ್ ಕೊಟ್ಟಿದೆ? ಅದೇನೋ 24,000 ಕೋಟಿ, 28,000 ಕೋಟಿ ಏನೋ ಹೇಳ್ತಿದ್ದೀರಿ. ಎಷ್ಟು ಪರ್ಸೆಂಟ್ ಸಾಲ ಕೊಟ್ಟಿದ್ದೀರಿ ರೈತನಿಗೆ? ಜನಗಳ ಮುಂದಿಡಿ. 34, 35% ನಮ್ಮ ಕಾಲದಲ್ಲಿ ನಿಂತು ಇವತ್ತು 17% ಇಳಿಸ್ಕೊಂಡಿದ್ದೀರಿ, ನನಗಿರೋ ಮಾಹಿತಿ. ಇದು ನೀವು ರೈತರನ್ನ ಕಾಪಾಡ್ತಾ ಇರೋದು. ಇವತ್ತು ಪಾಪ ಹೋಗಿದ್ದೀರಿ ಏರಿಯಲ್ ಸರ್ವೆ. ಹೌದು, ಏರಿಯಲ್ ಸರ್ವೇನ ಮಾಡಬೇಕಾದ ಪರಿಸ್ಥಿತಿ ಇವತ್ತು. ಎಲ್ಲ ಕಡೆ ಬೈ ರೋಡ್ ಹೋಗ್ಲಿಕ್ಕೆ ಆಗೋದಿಲ್ಲ ಅನ್ನೋದು ನಾನು ಮಾಹಿತಿ ತಗೊಂಡಿದ್ದೀನಿ. ಯಾಕೆಂದರೆ ನಾನು 2 ದಿವಸ ಹಿಂದೆ ಮನಸ್ಸು ತಡಿಲಾರದೆ ನಾನೇ ಹೋಗಬೇಕು ಅಂತಕ್ಕಂಥ ನಿರ್ಧಾರ ಮಾಡಿದ್ದೆ. ನಾನು DC ಅವ್ರಿಗೆ, ಯಾದಗಿರಿ Kalaburagi DC ಅವ್ರಿಗೆ ಫೋನ್ ಮಾಡಿದಾಗ, ಈಗಲೂ ಮಳೆ ಬರ್ತಾ ಇದೆ, ದಯವಿಟ್ಟು ಒಂದು 2 ದಿವಸ ಪೋಸ್ಟ್ಪೋನ್ ಮಾಡಿ ಬರಬೇಡಿ ಅಂದರು. ಉಪಯೋಗ ಬರಲ್ಲ ಬಂದರು ಈಗ ನೋಡಲಿಕ್ಕೆ ಒಂದು ನಾವು ನಿಮಗೆ ಮೆಸೇಜ್ ಕೊಡ್ತೀವಿ ಅಂತ ಹೇಳಿದ್ರಿಂದ ನಾನು 2 ದಿವಸದಿಂದ ಹೋಗೋದನ್ನ ಕ್ಯಾನ್ಸಲ್ ಮಾಡಿದೆ. ಮನಸ್ಸು ತಡೀಲಿಲ್ಲ, ಸಮಸ್ಯೆಗಳಿದ್ದರು ನನಗೆ. ಇದರಿಂದ ಇವತ್ತು ಭಾಳ ಮನಸ್ಸು ನೋವಾಗಿ ನಿಮ್ಮನ್ನು ಕರೆದೆ.
ಈ ವಿಷಯ ಸರ್ಕಾರಕ್ಕೆ ನಾನು ಬೈತಕ್ಕಂಥದ್ದು, ಅದರಿಂದ ಏನು ನನ್ನ ರೈತರಿಗೇನು ಅನುಕೂಲ ಆಗಲ್ಲ. ನೀವೇನು ತಪ್ಪು ವೈಫಲ್ಯಗಳು ಅದು ಇದು ಅಂತ ಹೇಳೋದ್ರಿಂದ ರೈತನಿಗೆ ಏನು ಅದರಿಂದ ಏನು ಸಿಗೋದಿಲ್ಲ. ನಾನು ಈಗಲೂ ಹೇಳ್ತೇನೆ, ಕೇಂದ್ರ ಸರ್ಕಾರದ ಮುಂದೆ ಅರ್ಜಿ ಕೊಡೋದು ಅದು ಏನಿದೆ ಅದು ಮಾಡ್ಕೊಳ್ಳಿ ನೀವು. ಜೊತೆಗೆ ರಾಜ್ಯ ಸರ್ಕಾರದಿಂದ ತಕ್ಷಣ ಒಂದು ಪರಿಹಾರನ ಏನು ಕೊಡಬೇಕು ಅಂತಕ್ಕಂಥದ್ದನ್ನು ನಿರ್ಧಾರ ಮಾಡಿ. ಇಲ್ಲೇ ಇದ್ದರೆ ನೀವು ಏರಿಯಲ್ ಸರ್ವೆ ಮಾಡ್ಕೊಂಡು ಇಲ್ಲಿ ಬಂದು ಮತ್ತೆ ಜಾತಿ ಗಣತಿ, ಕಾಂತರಾಜು ಆ ಭಜನೆ ಮಾಡ್ತಾ ಕೂತ್ಕೊಂಡ್ರೆ ರೈತರ ಪರಿಸ್ಥಿತಿ ಏನಾಗುತ್ತೆ ಅಂತಕ್ಕಂಥ ನೀವು ಯೋಚನೆ ಮಾಡಿ. ಮುಖ್ಯಮಂತ್ರಿಗಳಿಗೆ ಜವಾಬ್ದಾರಿ ಇದ್ದರೆ ರೈತರ ಬಗ್ಗೆ ಇಷ್ಟೊತ್ತಿಗೆ 2-3 ರೌಂಡ್ ಹೋಗಬೇಕಾಗಿತ್ತು. ನಾನು ಮುಖ್ಯಮಂತ್ರಿಗಳು ಹೋಗಿದ್ದೆಲ್ಲೂ ನೋಡಲಿಲ್ಲ. ಅದೆಂಥದ್ದು ಇಂಥ ಜಾತಿ ಹೆಸರೇ ಬರ್ಸಿ, ಆ ಜಾತಿ ಹೆಸರೇ ಬರ್ಸಿ, ಈ ಜಾತಿ ಹೆಸರೇ ಬರ್ಸಿ, ಇದನ್ನು ಹೇಳ್ಕೊಂಡು ತಿರ್ಕೊಂಡಿದ್ದೀರಿ. ಅದರಿಂದ ನಾನು ಇವತ್ತು ಸರ್ಕಾರಕ್ಕೆ ಭಾಳ ಆಗ್ರಹ ಮಾಡ್ತಕ್ಕಂಥದ್ದು, ಈಗಲೇ ನಿಮ್ಮ ಸೋಂಬೇರಿತನ ಪಾಪ BJPಯವ್ರಿಗೆ ಹೇಳಿದ್ದೀರಿ, ಓ ಈಗ ನಿದ್ರೆಯಿಂದ ಎದ್ದಿದ್ದೀರಾ ಅಂತ. ನೀವೇನು ಮಾಡ್ತಿದ್ರಿ ಈ 3 ತಿಂಗಳಲ್ಲಿ? ನೀವು ಮಾಡಿದ್ದೇನು? ನೀವು ಕುಂಭಕರ್ಣ ನಿದ್ರೆಯಲ್ಲಿದ್ದಿರಿ, ಈಗ ಅವ್ರಿಗೆ ನಿದ್ರೆಯಲ್ಲಿದ್ದೀರಾ ಅಂತ ಕೇಳ್ತೀರಿ. ಇದು ಉತ್ತರ ಅಲ್ಲ ಮುಖ್ಯಮಂತ್ರಿದು. ಇಷ್ಟೊತ್ತಿಗೆ ಪರಿಹಾರಗಳನ್ನು ಪ್ರಾರಂಭ ಮಾಡಿ ಆ ದನಕರುಗಳ ಪರಿಸ್ಥಿತಿ ಎಷ್ಟು ಸಾವಿರಾರು ದನಗಳು ಇವತ್ತು ತೀರ್ಕೊಂಡು ಹೋಗಿದ್ದಾವೆ ಅಂತಾರೆ, ಅದರ ಬಗ್ಗೆ ಏನಾದರೂ ಚಿಂತನೆ ಮಾಡಿದ್ರ? ಆ ಹೆಣ್ಣು ಮಕ್ಕಳು ನಾನು ಟಿವಿಲಿ ನೋಡ್ತಾ ಇದ್ದೆ, ನಮಗೇನು ಒದಪೇನು ಕೊಟ್ಟಿಲ್ಲ ಮಲಗೋದಕ್ಕೆ, ಚಾಪೆನೂ ಇಲ್ಲ, ಹಾಸಿಗೆನೂ ಇಲ್ಲ, ಒಂದು ಅನ್ನ ಸಾರು ಕೊಡ್ತಾರೆ, ಬೆಳಗ್ಗೆ ಒಂಚೂರು ಉಪ್ಪಿಟ್ಟು ಕೊಡ್ತಾರೆ, ಅಲ್ಪ ತೃಪ್ತರು. ನೀವು ಈ ಥರ ನೋಡ್ಕೊಂಡ್ರೂ ಸಹ ಜನ ನಿಮ್ಮನ್ನು ಬೈತಿಲ್ಲ. ಆ ಮಟ್ಟಕ್ಕೆ ಬರಬೇಡಿ, ಬೈಸ್ಕೊಳ್ಳೋ ಮಟ್ಟಕ್ಕೆ ಬರಬೇಡಿ. ಪಾಪ ಅವ್ರು ಮುಕ್ತ ಜನ, ಯಾಕಪ್ಪ ಬೈಯೋದು, ಬೈದು ನಾಳೆ ಬೆಳಗ್ಗೆ ಅನ್ನನೂ ಹಾಕ್ತಾರೋ ಇಲ್ವೋ ಅಂತ ಹೇಳಿ. ಅದಕ್ಕೆ ನೀವು ಟಿವಿಯವ್ರು ಕೇಳಿದ್ರೆ ಇಲ್ಲ ಇಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾರೆ ಪಾಪ ಹೆದರ್ಕೊಂಡು. ಅದರಿಂದ ಇವತ್ತು ಈ ಸರ್ಕಾರ ಬರೀ ವಿಡಿಯೋ ಕಾನ್ಫರೆನ್ಸ್ ಅಲ್ಲ, ನಿಮ್ಮ ಮಂತ್ರಿಗಳಿಗೆ ಮೊದಲು 2-2 ಜನ 3-3 ಜನ ಮಂತ್ರಿಗಳನ್ನ ಹಾಕಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.